The spiritual truth. Bible ಹೇಳ್ತದೆ ನೀತಿವಂತರು, ಬೈಬಲ್ ಹೇಳ್ತದೆ ನೀತಿವಂತರು ನಕ್ಷತ್ರಗಳಾಗಿ ಯುಗ ಯುಗಾಂತರಗಳಲ್ಲಿ ಹೊಳೆಯುವರು. ನೆಕ್ಸ್ಟ್ ಹೇಳ್ತದೆ ಅನೇಕರನ್ನು ಸಧರ್ಮಿಗಳನ್ನಾಗಿ ಮಾಡುವರು. ಇನ್ನೊಂದು ಕಡೆಯಲ್ಲಿ ಹೇಳ್ತದೆ ನೀತಿವಂತರು ಸೂರ್ಯನಾಗಿ ಪ್ರಕಾಶಿಸುವರು, ಚಂದ್ರನಾಗಿ ಅಲ್ಲ. ಎಲ್ಲಿದೆ? ಹದಿಮೂರನೇ ಅಧ್ಯಾಯ ನಲವತ್ತೆರಡನೇ ವಚನ ಇಂದ ಓದಿದ್ರೆ ನಮಗೆ ಸಿಗ್ತದೆ. ಮತ್ತಾಯ, ಮ್ಯಾಥ್ಯೂ. ಓಕೆ, ನಲವತ್ತೆರಡು. ಅಧರ್ಮಿಗಳನ್ನು ಕೂಡಿಸಿ ಬೆಂಕಿ ಕೊಂಡದಲ್ಲಿ ಹಾಕುವರು, ಅಲ್ಲಿ ಗೋಳಾಟವು ಕಟಕಟನೆ ಹಲ್ಲು ಕಡಿಯೋಣವು ಇರು. ನೆಕ್ಸ್ಟ್. ಆಗ ನೀತಿವಂತರು ತಮ್ಮ ತಂದೆಯ ರಾಜ್ಯದಲ್ಲಿ ಕಮಾನ್ ಸೂರ್ಯನಂತೆ ಪ್ರಕಾಶಿಸುವರು. ಕಿವಿಯುಳ್ಳವನು ಕೇಳಲಿ. ನನ್ನ ನಂಬ್ತೇನೆ ಇಲ್ಲಿ ಎಲ್ಲರಿಗೆ ಕಿವಿ ಇದೆ. Praise God. ನೀವು ಸೂರ್ಯನ ಹಾಗೆ ಪ್ರಕಾಶಿಸುವವರಾಗಿದ್ದೀರಿ. You are the expression of God's glory. ನೀವು ದೇವರ ಪ್ರಕಾಶದ ಪ್ರಭಾವದ ಪ್ರಕಾಶವಾಗಿದ್ದೀರಿ. ಅದಕ್ಕೆ ಬೈಬಲ್ ಹೇಳ್ತದೆ, ಏಳು ಪ್ರಕಾಶಿಸು, ನಿನಗೆ ಬೆಳಕು ಬಂತು, ಯೆಹೋವನ ತೇಜಸ್ಸು ನಿನ್ನ ಮೇಲೆ ಉದಯಿಸಿದೆ. ತೇಜಸ್ಸು. ಜನಾಂಗ ಭೂಮಿಯಲ್ಲಿ ಕತ್ತಲೆ ತುಂಬಿದೆ, ಜನಾಂಗಗಳಿಗೆ ಕಾರ್ಗತ್ತಲೆ ಆವರಿಸಿದೆ, ನಿನಗಾದರೂ ಬೆಳಕು ಬಂತು. ಜನಾಂಗಗಳು ನಿನ್ನ ಉದಯ ಪ್ರಕಾಶಕ್ಕೆ ಬರುತ್ತಾರೆ. They will run and come when you arise. When you arise. ಇವತ್ತು ನೀವು ಒಳಗಿಂದ ಏಳದ ಹಾಗೆ ಇರುವಂತ ಸಂಗತಿಗಳು, ಸೈತಾನ್ನಲ್ಲಿರುವಂತ ಒಂದೇ ಒಂದು ಅಸ್ತ್ರ ಯಾವ್ದು ಗೊತ್ತಾ? ಒಂದೇ ಒಂದು ಅಸ್ತ್ರ. ಓಲ್ಡ್ ಟೆಸ್ಟಮೆಂಟ್ ಅಲ್ಲಿ ಅವನನ್ನು ಕಂಪೇರ್ ಮಾಡಬೇಡಿ. ನ್ಯೂ ಟೆಸ್ಟಮೆಂಟ್ ಅಲ್ಲಿ ಅವನಲ್ಲಿ ಇರುವ ಅಸ್ತ್ರ ಇಲ್ಲ, ಆದರೆ ಅದು ಅಸ್ತ್ರದ ಹಾಗೆ ಯೂಸ್ ಮಾಡ್ತಾನೆ. ಯಾವುದು? ಲೈಸ್, ಸುಳ್ಳು. ಹೇಳ್ರಿ, ಸುಳ್ಳು. ಜನರು ಸುಳ್ಳು ಸುಳ್ಳಾಗಿ, ತಪ್ಪು ತಪ್ಪಾಗಿ ನಿಮ್ಮ ಹೆಸರು ಕೆಟ್ಟದೆಂದು ತೆಗೆದು ಹಾಕಿದರೆ ಆ ದಿನದಲ್ಲಿ ನೀವು ಸಂತೋಷ ಪಡ್ರಿ. ಯಾಕೆ? ನೀವು ಧನ್ಯರು. You are blessed. ನಿಮಗೆ ಗೊತ್ತಿರಬೇಕು ನೀವು ಯಾರಂತ. ನೀವು ಬ್ಲೆಸ್ ಆದ ಕಾರಣ ಸುಳ್ಳು ಬರ್ತದೆ. ಸುಳ್ಳು ಹೇಳಿದರಿಂದ ನೀವು ಬ್ಲೆಸ್ ಅಲ್ಲ. ನೀವು ಆಶೀರ್ವದಿಸಲ್ಪಟ್ಟವರಾದ ಕಾರಣ ಸುಳ್ಳುಗಳು ಬರ್ತವೆ. ಅವರು ಸುಳ್ಳು ಹೇಳಿದ್ದರಿಂದ ನೀವು ಬ್ಲೆಸ್ ಆಗುವುದಲ್ಲ. Mark this word. ನೀವು ಆಶೀರ್ವದಿಸಲ್ಪಟ್ಟವರಾದ ಕಾರಣ ಬ್ಲೆಸ್ you are. English ಅಲ್ಲಿ.